Hello my dear friends, welcome back to my channel. ಇನ್ನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮಂತ್ರಾಲಯಕ್ಕೆ ಹೋಗಿ ಬಂದಾಗಿಂದ ರಾಯರ ಮಠಕ್ಕೆ ಹೋಗಿ ಬರೋಕ್ಕೆ ಆಗ್ತಾ ಇರಲಿಲ್ಲ. ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆದಮೇಲೆ ಮತ್ತೇನಕ್ಕೆ ಬಂದು ಕಣ್ಣೀರು ಹಾಕ್ತೀಯಮ್ಮ ಅಂತ ಅಂದ್ಬಿಟ್ಟು ನಾನು ಇಷ್ಟು ದಿನ ಆದರೂ ಕರೆಸ್ಕೊಂಡಿರಲಿಲ್ಲ. ಸರಿ, ಹಬ್ಬದ ಮೂರನೇ ಮೂರನೇ ಯುಗಾದಿ ಹಬ್ಬದಲ್ಲಿ ಮೂರನೇ ಹಬ್ಬದ ದಿನ ಮಂಗಳವಾರ ದಿನ ಹೋಗಿದ್ದೆ. ಸೊ ಈ ಸ್ಟೆಪ್ಸ್ ತೋರಿಸಿದ್ನಲ್ವ, ಆ ಸ್ಟೆಪ್ಸ್ ಮೇಲೇ ನಾನು ಅವತ್ತೊಂದಿನ ಕಣ್ಣೀರು ಹಾಕ್ಕೊಂಡು ಕೂತ್ಕೊಂಡಿದ್ದೆ. ತುಂಬಾ ರಶ್ ಇತ್ತು ಅವತ್ತು ಗುರುವಾರ. ಆ ಸ್ಟೆಪ್ಸ್ ಮೇಲೆ ಹೋಗಿ ಕೂತ್ಕೊಂಡಾಗ ಒಂದು ಇಬ್ಬರು ಮೂರು ಜನ ಇನ್ನೂ ಮದುವೆ ಆಗದಿರೋ ಹುಡುಗರು, ಸುಮಾರು ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷದವರೇನೋ ಹಂಗೆ ಮಾತಾಡ್ಕೊಂಬಂದು ನನ್ನ ಹಿಂದೆಗಡೆ ಕೂತ್ಕೊಂಡ್ರು. ಆವತ್ತು ನಾನು ಎದ್ದು ಬಂದೆ. ಸೊ ಅದು ನಾನು ಲಾಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ನಲ್ಲ, ಈ ಥರ ಸ್ಟೆಪ್ಸ್ ಮೇಲೆ ಕೂತ್ಕೊಂಡು ಕಣ್ಣೀರು ಹಾಕ್ತಾಯಿದ್ದೆ, ಅವಾಗ ಯಾರೋ ಬಂದರು ಅಂತ ಅಂದ್ಬಿಟ್ಟು ಅಂತ ಹೇಳಿದ್ನಲ್ಲ, ಅದು ಸ್ಟೆಪ್ಸು ನೆನಪಾಯಿತು. ಅದನ್ನ ಆ ಸ್ಟೆಪ್ಸು ನಾನು ಯಾವತ್ತೂ ಮರೆಯೋದಿಲ್ಲ. ಅಲ್ಲಿ ನಾನು ಅವತ್ತು ಲಾಸ್ಟ್ ಡೇ ಕಣ್ಣೀರು ಹಾಕಿದ್ದು. ಅದಾದಮೇಲೆ ನನ್ನ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಯ್ತಲ್ವ. ಆ ಸ್ಟೆಪ್ಸ್ನ ನೋಡಿದಾಗೆಲ್ಲ ನನಗೊಂಥರ ಮೆಮೊರಿ ಅಂತ ಅನಿಸುತ್ತೆ ಇವಾಗ. ಹಾಗಾಗಿ ಒಂದು ಕ್ಲಿಪ್ಪಿಂಗ್ಸ್ನ ಮಾಡ್ಕೊಂಬಂದೆ. ಇನ್ನು ನಮಗೆ ಯುಗಾದಿ ಹಬ್ಬದಲ್ಲಿ ಎರಡನೇ ದಿನ ಚಂದ್ರನ ನೋಡಿಬಿಟ್ಟು ಚಂದ್ರನಿಗೆ ಇದು ಗಂಧದ ಕಡ್ಡಿ ಬೆಳಗ್ಬಿಟ್ಟು ಆಮೇಲೆ ಹಿರಿಯರ ಆಶೀರ್ವಾದ ತಗೊತೀವಿ ನಮ್ಮೂರ ಕಡೆ ಎಲ್ಲ. ಸೊ ಈ ನಮಗೆ ಬೆಂಗಳೂರಿನಲ್ಲಿ ಎರಡನೇ ಹಬ್ಬದ ದಿನ ಚಂದ್ರ ಕಂಡಿರಲಿಲ್ಲ. ಹಾಗಾಗಿ ನಾನು ಮಂಗಳವಾರ ದಿನ ರಾಯರ ಮಠಕ್ಕೆ ಹೋದಾಗ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ನಮಸ್ಕಾರ ಮಾಡ್ಕೊಂಡು ಒಂದು ಕ್ಲಿಪ್ಪಿಂಗ್ಸ್ನ ಮಾಡ್ಕೊಂಡು ಬಂದೆ. ಇನ್ನು ಬುಧವಾರ ದಿನ ರಾಯರು ಪೂಜೆಗೆ ಅಂತ ಅಂದ್ಬಿಟ್ಟು ನಾನು ಬುಧವಾರ ದಿನ ಸಂಜೆ ಒಂದು ನಾಲ್ಕು ಗಂಟೆ ಹಂಗೆ ಇದು ಕಣಗ್ಲೆ ಹೂವು ಮತ್ತು ಇದು ಪನ್ನೀರು ಎಲೆ ಅದನ್ನೆಲ್ಲ ಕಿತ್ಕೊಂಡು ಇವಾಗ ಹೂವನ್ನ ಕಟ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ ಗುರುವಾರ ಪೂಜೆಗೆ. ಜಾಸ್ತಿನೇ ಬಿಡ್ತಾ ಇದೆ ಇವಾಗಂತೂ ಬೇಸಿಗೆ ಆಗಿರೋದ್ರಿಂದ. ಹಾಗಾಗಿ ಒಂದು ಎರಡು ದಿನ ಮೂರು ದಿನಕ್ಕೆ ಒಂದು ಸಲ ಕಿತ್ತು ಕಟ್ಟಿದ್ರೆ ಸುಮಾರು ಒಂದು ಅರ್ಧ ಮಾರ ಆಗುತ್ತೆ. ಕಟ್ಟಲಿಲ್ಲ ಅಂತಂದರೆ ಎಷ್ಟು ಅಂತ ಹೂವು ಮುಡ್ಸೋಕ್ಕಾಗುತ್ತೆ. ಹಾಗಾಗಿ ಕಟ್ಬಿಡ್ತೀನಿ. ಇವಾಗ ಬೇಸಿಗೆಯಲ್ಲಿ ಕಟ್ಟಿ ಹಾಕಿದ್ರೆ ಒನ್ ಅವರ್ಗೆ ಒಣಗೋಗುತ್ತೆ. ಬಟ್ ಜಾಸ್ತಿ ಬಿಡುತ್ತಲ್ಲ, ಇನ್ನೇನು ಮಾಡೋದು ಅಂತೇಳಿ ಟೈಮ್ ಇದ್ದರೆ ಕಟ್ಕೊತೀನಿ, ಇಲ್ಲಾಂದರೆ ಸುಮ್ಮನೆ ಒಂದು ಒಂದೆರಡೆರಡು ಇಟ್ಬಿಟ್ಟು ಸುಮ್ಮನೆ ಆಗ್ತೀನಿ. ಇನ್ನು ಇವತ್ತು ರಾಯರ ಪೂಜೆಗೆ ಹೂವಿನ ಬೆಲೆ ಅಂತೂ ತುಂಬಾ ಜಾಸ್ತಿ ಇದೆ. ಇವಾಗ ಕಾಲು ಕೆ ಜಿಗೆ ಎಂಬತ್ತು ರೂಪಾಯಿ ಮಾರ್ತಾರೆ. ಹಾಗಾಗಿ ಕಣಗ್ಲೆ ಹೂವು ಬಿಡುತ್ತಲ್ವ, ಇದನ್ನೇ ಹಾರ ಮಾಡಿ ಹಾಕೋಣ ಅಂತೇಳಿ ಇವಾಗ ಇಲ್ಲಿ ತುಳಸಿ, ಪನ್ನೀರ್ ಎಲೆ ಮತ್ತು ಕಣಗ್ಲೆ ಹೂವು ಎಲ್ಲ ಕಟ್ಟಿದ್ದೀನಿ. ಕರೆಕ್ಟಾಗಿ ಅರ್ಧ ಮಾರ ಆಗಿದೆ.
ಇನ್ನು ನಾನು ಹೂವೆಲ್ಲ ಕಟ್ಬಿಟ್ಟು ಒಂದು ಸ್ವಲ್ಪ ಡೋರ್ ಮ್ಯಾಟ್ಸು ಮತ್ತು ಡೈನಿಂಗ್ ಟೇಬಲ್ ಮ್ಯಾಟ್ಸು ಅದೆಲ್ಲನೂ ಇತ್ತು, ವಾಶ್ ಮಾಡಿದೆ. ಆಲ್ಮೋಸ್ಟು ಒಂದು ಐದು ಮುಕ್ಕಾಲು ಆರು ಗಂಟೆ ಆಯಿತು. ಹಾಗಾಗಿ ನಾನು ವ್ಲಾಗ್ಸ್ ಏನು ಮಾಡ್ಕೊಳ್ಳಿಲ್ಲ, ಬಟ್ಟೆ <laughs> ವಾಶ್ ಮಾಡೋದು ಯಾವಾಗಲೂ ತೋರಿಸ್ತಾ ಇರ್ತೀನಲ್ವ, ಇನ್ನೇನಕ್ಕೆ ವ್ಲಾಗ್ಸ್ ಮಾಡೋದು ಅಂತ ಅಂದ್ಬಿಟ್ಟು. ಮತ್ತು ಚಾರ್ಜ್ ಬೇರೆ ಇರಲಿಲ್ಲ, ಚಾರ್ಜ್ಗೆ ಹಾಕ್ಬಿಟ್ಟು ನಾನು ಹೋಗಿ ಕೆಲಸ ಮಾಡಿಕೊಂಡೆ. ಇನ್ನು ನೆಕ್ಸ್ಟು ನಾನು ಡೋರ್ ಮ್ಯಾಟ್ಸ್ ಎಲ್ಲ ವಾಶ್ ಮಾಡಿ ಅಲ್ಲಿ ನೀರು ಸೋರಕ್ಕೆ ಹಾಕ್ಬಿಟ್ಟು ಆಮೇಲೆ ಕೆಳಗಡೆ ಬಂದು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ರಾತ್ರಿ ಊಟಕ್ಕೆ ಸಾಂಬಾರು ಮಾಡಿರಲಿಲ್ಲ ಮಧ್ಯಾಹ್ನ. ಇವಾಗ ಆಲ್ಮೋಸ್ಟು ಮಂತ್ರಾಲಯಕ್ಕೆ ಹೋಗಿ ಬಂದಾಗಿಂದ ಮಧ್ಯಾಹ್ನದ ಹೊತ್ತು ನಾನು ಅಡುಗೆ ಮಾಡ್ತಾಯಿಲ್ಲ. ಮಾಡೋಂಗಿತ್ತು ಅಂತಂದರೆ ಸಾಂಬಾರು ಮಾಡ್ತೀನಿ, ಇಲ್ಲ ಅಂತಂದರೆ ಏನಾದರೂ ಮನೆಯಲ್ಲಿ ತೊಕ್ಕು, ಉಪ್ಪಿನಕಾಯಿ ಈ ಥರದವು ಏನಾದರೂ ಇರುತ್ತಲ್ವ, ಅದನ್ನೇ ನಾವು ಅದನ್ನೇ ಬಿಸಿ ಅನ್ನ ಮಾಡಿಕೊಂಡು ಊಟ ಮಾಡ್ಕೊಂಬಿಡ್ತೀನಿ. ಇನ್ನು ಸಂಜೆ ಎಲ್ಲರೂ ಇರ್ತಾರಲ್ವ, ಆವಾಗ ಫ್ರೆಶ್ಶಾಗಿ ಸಾರು ಮಾಡ್ಕೊತೀನಿ. ಮತ್ತು ಆದಷ್ಟು ಇವಾಗ ಒಂದು ಎಂಟೂವರೆ ಒಂಬತ್ತು ಗಂಟೆ ಒಳಗಡೆನೇ ಊಟ ಮುಗಿಸ್ಬಿಡ್ಬೇಕು ಇನ್ಮೇಲೆ ಅಂತ ಅಂದ್ಬಿಟ್ಟು ನನ್ನ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ತಾಯಿದ್ದೀನಿ. ಇನ್ನೇನು ಏಜ್ ಆಗ್ತಾ ಆಗ್ತಾ ನಾವು ಆರೋಗ್ಯದ ಮೇಲೆ ಕಾಳಜಿ ಮಾಡಲಿಲ್ಲ ಅಂತಂದರೆ ತುಂಬಾ ಕಷ್ಟ ಆಗುತ್ತೆ. ಎಷ್ಟೇ ದುಡಿದ್ರೂ ಆಮೇಲೆ ಹಾಸ್ಪಿಟಲ್ಗಳಿಗೆ ಇಡಬೇಕಾಗತ್ತೆ. ಹಾಗಾಗಿ ನಾವು ಲೈಫ್ ಸ್ಟೈಲ್ನ ಒಂದು ಇನ್ನೇನು ನಲವತ್ತು ವರ್ಷ ಆಗ್ತಾಯಿದೆ ಅನ್ನೋವಾಗ ನಾವು ಲೈಫ್ ಸ್ಟೈಲ್ನ ಚೇಂಜ್ ಮಾಡಬೇಕು ಅದು ಆದಷ್ಟು ಅಂತ ಅಂದ್ಬಿಟ್ಟು ನಾನು ಇವಾಗ ತಲೆಗೆ ಏನು ಡೋರ್ ಮ್ಯಾಟ್ಸ್ ಎಲ್ಲ ವಾಶ್ ಮಾಡಿ ಬಂದು ಕೈಕಾಲು ಮುಖ ತೊಳ್ಕೊಂಡು ತಲೆಗೆ ಎಣ್ಣೆ ಹಚ್ಕೊಂಡು ಆಮೇಲೆ ಅಡುಗೆನ ಶುರು ಮಾಡಿದೆ. ಬೆಳಗ್ಗೆ ಗುರುವಾರ ಆಗಿರೋದ್ರಿಂದ ತಲೆ ಸ್ನಾನ ಮಾಡಬೇಕಲ್ವ, ಹಾಗಾಗಿ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡೋಣ ಅಂತ ಅಂದ್ಬಿಟ್ಟು ಹಚ್ಕೊಂಡಿದ್ದೀನಿ. ಯಾವಾಗಲೇ ತಲೆ ಸ್ನಾನ ಮಾಡಿದ್ರೂ ನಾನು ರಾತ್ರಿ ಎಣ್ಣೆ ಹಚ್ಬಿಟ್ಟೇ ಸ್ನಾನ ಮಾಡೋದು. ಯಾವತ್ತೂ ಬೆಳಗ್ಗೆ ಹೊತ್ತು ತುಂಬ ರೇರು ಬೆಳಗ್ಗೆ ಹೊತ್ತು ತಲೆಗೆ ಎಣ್ಣೆ ಹಚ್ಚೋದು, ನೈಟೇ ಹಚ್ಕೊಂಡ್ಬಿಡ್ತೀನಿ. ಮಕ್ಳಿಗೂ ಅಷ್ಟೇ ನೈಟೇ ಹಚ್ಬಿಡ್ತೀನಿ. ಸೊ ಆವಾಗ ನಮಗೆ ಒಳ್ಳೆ ಏನು ಎಣ್ಣೆ ತುಂಬ ತುಂಬ ಹೊತ್ತು ಬಿಟ್ಟರೆ ಕೂದಲು ಬೆಳವಣಿಗೆ ಕೂಡ ಚೆನ್ನಾಗಿರುತ್ತಲ್ವ ಎಣ್ಣೆ, ಹಾಗಾಗಿ ರಾತ್ರಿನೇ ಹಚ್ಕೊಂಡ್ಬಿಡ್ತೀನಿ. ಇನ್ನು ಇವಾಗ ಇಲ್ಲಿ ಸಾಂಬಾರು ರೆಡಿ ಆಯಿತು. ಈ ಸಾಂಬಾರಂತೂ ನಮ್ಮನೆ ನಮ್ಮ ಮನೇಲಿ ಇಡೀ ನಮ್ಮ ಫ್ಯಾಮಿಲಿಗೆ ಅಂದರೆ ನನ್ನ ಹಸ್ಬೆಂಡ್ ಮತ್ತು ನನ್ನ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ ಈ ಸಾಂಬಾರು. ಸೊ ಮುದ್ದೆ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಈ ಸಾಂಬಾರಂತೂ. ಇನ್ನು ಇವಾಗ ಎಲ್ರಿಗೂ ಊಟಕ್ಕೆ ಬಡಿಸ್ಕೊಡ್ತಾ ಇದ್ದೀನಿ. ನಾನು ಊಟ ಮಾಡಿಬಿಟ್ಟು ಪಾತ್ರೆ ಎಲ್ಲ ತೊಳೆದು ಗ್ಯಾಸ್ ಕೌಂಟರ್ ಟಾಪು ಎಲ್ಲ ಕ್ಲೀನಾಗೇ ಇತ್ತು. ಇನ್ನೊಂದು ಸಲ ಬಟ್ಟೆ ತೊಗೊಂಡು ಒರೆಸ್ಬಿಟ್ಟು ಅದಾದಮೇಲೆ ನಾನು ಸಂಜೆ ಹೂವೆಲ್ಲ ಕಟ್ಕೊಂಡ್ನಲ್ವ, ಆವಾಗಲೇ ಡೋರ್ ಮ್ಯಾಟ್ಸ್ ಎಲ್ಲ ವಾಶ್ ಮಾಡಿ ಹಾಕಿದ್ದೆ. ನೀರೆಲ್ಲ ಚೆನ್ನಾಗಿ ಸೋರ್ಕೊಂಡಿತ್ತು. ಇವಾಗ ಬಂದುಬಿಟ್ಟು ನಾನು ತಂತಿ ಮೇಲೆ ಒಣಗಾಕ್ತೀನಿ. ನಾವು ವಾಶ್ ಮಾ ಹ್ಯಾಂಡ್ ವಾಶ್ ಮಾಡಿದ ತಕ್ಷಣ ತಂತಿ ಮೇಲೆ ಹಾಕ್ಬಿಡ್ತು ಅಂತಂದರೆ ಸಿಕ್ಕಾಪಟ್ಟೆ ಆ ನೀರಿನ ಭಾರಕ್ಕೆ ಬಟ್ಟೆ ಒಣಗಾಕಂತ ತಂತಿ ಎಲ್ಲ ಕಿತ್ಕೊಂಬರುತ್ತೆ ಅಂತ ಅಂದ್ಬಿಟ್ಟು ನೀರೆಲ್ಲ ಸೋರಿದ ಮೇಲೆ ಇವಾಗ ನೈಟ್ ಮಲ್ಗೋಕೆ ಹೋಗಿ ಹೋಗೋಕ್ಕೂ ಮುಂಚೆ ಬಂದು ಇವಾಗ ಒಣಗಾಕ್ತಾ ಇದ್ದೀನಿ.
ರಾತ್ರಿ ಟೆರೆಸ್ ಮೇಲೆ ಬಂತು ಅಂತಂದರೆ ನಮ್ಮ ಟೆರೆಸ್ ಮೇಲೆ ಮಲ್ಲಿಗೆ ಹೂವು ಮತ್ತು ಸುಗಂಧರಾಜ ಮತ್ತು ದೇವ್ಕಣಗ್ಲೆ ಹೂವು ಸಿಕ್ಕಾಪಟ್ಟೆ ಸ್ಮೆಲ್ ಬರ್ತಾ ಇರುತ್ತೆ. ಮತ್ತು ಇನ್ನೊಂದು ಇಲ್ಲಿ ಇಸ್ಕಾನು ಶ್ರೀಕೃಷ್ಣನ ದೇವಸ್ಥಾನ ನೋಡಿದಾಗ ಒಂಥರ ಪಾಸಿಟಿವ್ ವೈಬ್ಸ್ ಅಂತ ಅನಿಸುತ್ತೆ. ಎಷ್ಟೇ ಬೇಜಾರಾದರೂ ಟೆರೆಸ್ ಮೇಲೆ ಬಂತು ಅಂತಂದರೆ ಆ ಸ ಹೂವಿನ ಸ್ಮೆಲ್ಲು ಮತ್ತು ದೇವಸ್ಥಾನ ನೋಡಿದಾಗ ನಿಜವಾಗ್ಲೂ ಎಷ್ಟೇ ಬೇಜಾರಿತ್ತು ಅಂತಂದರೆ ಮೈಂಡ್ ಅಂತೂ ತುಂಬಾ ಫ್ರೆಶ್ ಆಗುತ್ತೆ ನನಗೆ. ಸೊ ನೋಡ್ತಾ ಇರ್ಬೋದು, ಇದು ಇಸ್ಕಾನ್ ಶ್ರೀಕೃಷ್ಣನ ದೇವಸ್ಥಾನ. ಎಲ್ಲ ಗೋಪುರದ ಲೈಟು ಹತ್ತು ಗಂಟೆಗೇ ಆಫ್ ಮಾಡಿಬಿಡ್ತಾರೆ. ಶನಿವಾರ ಒಂದಿನ ಹತ್ತುವರೆವರೆಗೂ ಆಫ್ ಮಾಡಲ್ಲ. ಇನ್ನು ಮಂಡೇ ಟು ಫ್ರೈಡೇವರೆಗೂ ಹತ್ತು ಗಂಟೆಗೆ ಎಲ್ಲ ಲೈಟ್ಸ್ ಆಫ್ ಮಾಡಿಬಿಡ್ತಾರೆ. ಕೆಳಗಡೆ ಮಾತ್ರ ಇರುತ್ತೆ, ಗೋಪುರದಲ್ಲಿ ಕಾಣುವಂಥ ಲೈಟ್ಸ್ ಎಲ್ಲ ಆಫ್ ಮಾಡಿಬಿಡ್ತಾರೆ. ಇನ್ನು ಇಲ್ಲಿ ಹಾಗೆ ಹೂಗಳು ಕೂಡ ನೋಡ್ತಾ ಇದ್ದೆ. ಇವರು ಸಂಜೆನೆ ಬಿಡಿಸಿ ಬಿಟ್ಟು ಹೂವನ್ನ ಕಟ್ಟಿಟ್ಬಿಡು, ಆವಾಗ ಬೇಗ ಕಟ್ಟೋಕ್ಕಾಗುತ್ತೆ, ಬೆಳಗ್ಗೆ ಅರಳ್ಕೊಂಡ್ರೆ ಅವು ಕಟ್ಟೋಕ್ಕೆ ಬರೋಲ್ಲ ಅಂತ ಹೇಳ್ತಿರ್ತಾರೆ. ಆ ಪೆಟಲ್ಸ್ ಎಲ್ಲ ಉದುರೋಗುತ್ತಲ್ವ, ಹಾಗಾಗಿ ಸಂಜೆನೆ ಕಿತ್ಕೊಂಡ್ಬಿಡು ಅಂತ ಹೇಳ್ತಾರೆ. ನಾನು ಒಂದೊಂದು ದಿನ ಕಿತ್ಕೊತೀನಿ, ಒಂದೊಂದು ದಿನ ಕಿತ್ಕೊಳಕ್ಕೆ ಆಗಿರಲ್ಲ. ಇವತ್ತು ಕಿತ್ಕೊಂಡಿರಲಿಲ್ಲ. ಸೊ ನೋಡ್ತಾ ಇರ್ಬೋದು ಎಷ್ಟು ಸ್ಮೆಲ್ ಬರ್ತಿತ್ತ. ಈ ಈ ಒಂದೊಂದು ಗಿಡದಲ್ಲಿ ಒಂದೊಂದು ಥರ ಸ್ಮೆಲ್ ಬರುತ್ತೆ ಹೂವು. ಅದರಲ್ಲೂ ಮೂರು ಸುತ್ತಿಗೆ ಮತ್ತು ಎರಡು ಸುತ್ತಿಗೆ ಅಂತೆಲ್ಲ ಇರುತ್ತಲ್ವ. ಸೊ ಇದು ಬಂದು ನಾನು ತೋರಿಸಿದ್ದು ಮೂರು ಸುತ್ತಿಗೆ. ಆ ಕಡೆ ಇನ್ನೊಂದು ಗಿಡ ಇದೆಯಲ್ಲ, ಅದು ಎರಡು ಸುತ್ತಿಗೆ ಇದು. ಸೊ ಒಂದೊಂದು ಹೂವು ಒಂದೊಂದು ಥರ ಸ್ಮೆಲ್ ಬರುತ್ತೆ. ಇನ್ನು ಇವಾಗ ನಾನು ಗುರುವಾರ ದಿನ ನಾಲ್ಕೂವರೆಗೆ ಎದ್ದಿದ್ದೀನಿ. ಪ್ರತಿದಿನ ಇವಾಗ ಇನ್ಮೇಲೆ ನನ್ನ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಬೇಕು ಅಂತ ಅಂದ್ಬಿಟ್ಟು ಪ್ರತಿದಿನ ನಾಲ್ಕೂವರೆಗೆ ಅಲಾರ್ಮ್ ಇಟ್ಕೊಂಡಿರ್ತೀನಿ. ನಾಲ್ಕೂವರೆಗೆ ಅಲಾರ್ಮ್ ಆಗುತ್ತೆ, ಒಂದು ಹತ್ತು ನಿಮಿಷ ಹಂಗೆ ಒದ್ದಾಡ್ಬಿಡ್ತೀನಿ. ನಾಲ್ಕೂವರೆಯಿಂದ ಒಂದು ನಾಲ್ಕು ನಲವತ್ತೈದು, ಒಂದು ಹತ್ತು ನಿಮಿಷ ಹಂಗೆ ಒದ್ದಾಡಿಬಿಟ್ಟು ಆಮೇಲೆ ಎದ್ದೇಳ್ತೀನಿ. ಆಮೇಲೆ ಎದ್ಬಿಟ್ಟು ನಾನು ಬ್ರಷ್ ಮಾಡಿಕೊಂಡು ಫ್ರೆಶಪ್ ಆಗಿ ಬರೋಷ್ಟೊತ್ತಿಗೆ ನಾಲ್ಕು ಐವತ್ತು ಐವತ್ತೈದು ಹಂಗಾಗಿರುತ್ತೆ. ಆಮೇಲೆ ಮನೆ ಕಸ ಗುಡಿಸ್ಕೊಳ್ಳೋದಿದ್ರೆ ಮನೆ ಕಸ ಗುಡಿಸ್ಕೊತೀನಿ, ಮನೆ ಒರೆಸೋದಿತ್ತಂದರೆ ಮನೆ ಒರೆಸ್ಕೊತೀನಿ. ಇದೆಲ್ಲ ಆದಮೇಲೆ ಆಮೇಲೆ ಸ್ನಾನ ಮಾಡ್ಕೊಂಬಂದು ದೇವ್ರ ಪೂಜೆ ಎಲ್ಲ ರೆಡಿ ಮಾಡಿಕೊಂಡು ದೇವ್ರ ಪೂಜೆ ಮಾಡ್ತೀನಿ. ಕೆಳಗಡೆ ಹೋಗಿ ನಾನು ಗೇಟ್ ಹತ್ರ ಬೆಳಗ್ಗೆನೇ ಕತ್ತಲೆ ಇದ್ದಾಗ ನೀರು ಹಾಕಿ ರಂಗೋಲಿ ಹಾಕೋಕ್ಕೂ ಆಗಲ್ಲ. ಯಾರಾದರೂ ಬಂದರೆ ಆಮೇಲೆ ಯಾಕೆ ಸುಮ್ಮನೆ ತೊಂದರೆ, ಮತ್ತು ಅಲ್ಲಿ ಏನಾದರೂ ಹಾವು ಏನೋ ಒಂದು ಹುಳಗಳು ಓಡಾಡ್ತಾ ಇರುತ್ತಲ್ವ ಕತ್ತಲೆ. ನಮ್ಮನೇಲಿ ನಮ್ಮನೆ ಮುಂದೆ ರೋಡಲ್ಲಿ ಸ್ಟ್ರೀಟ್ ಲೈಟ್ ಇಲ್ಲ, ಕೆಟ್ಟೋಗ್ಬಿಟ್ಟು ಸುಮಾರು ಒಂದು ಎರಡು ವರ್ಷ ಆಯಿತು, ಹಾಕೇ ಇಲ್ಲ. ಹಾಗಾಗಿ ಬೆಳಗಾಗಲಿ ಆಮೇಲೆ ಹೋಗಿ ಹಾಕೋಣ ಅಂತ ಅಂದ್ಬಿಟ್ಟು ಇವಾಗ ಮನೆ ಒಳಗಡೆ ಎಲ್ಲ ಕಸ ಎಲ್ಲ ಗುಡಿಸಿ, ಮೇಲೆ ಕೆಳಗಡೆ ಎಲ್ಲ ಕಸ ಗುಡಿಸಿ, ಅದಾದಮೇಲೆ ಇವಾಗ ಹೊರಗಡೆದು ಕೂಡ ಕಸ ಗುಡಿಸ್ಕೊಂಡು ಸ್ನಾನ ಮಾಡ್ಕೊಂಬಂದು ನಾನು ಹೊಸ್ಲನ್ನ ಕ್ಲೀನ್ ಮಾಡ್ಕೊತೀನಿ. ಕೆಲವೊಂದು ದಿನ ನಾನು ಹಾಗೆ ಹೊಸ್ಲೂ ಕೂಡ ಒರೆಸಿ ರಂಗೋಲಿ ಹಾಕಿ ಅದಾದಮೇಲೆ ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡ್ತೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ತಲೆ ಸ್ನಾನ ಮಾಡ್ಕೊಂಬಂದು ನಾನು ಹೊಸ್ಲನ್ನ ಒರ್ಸಿ ತೊಳೆದ್ಬಿಟ್ಟು ಆಮೇಲೆ ಅರಿಶಿನ ಕುಂಕುಮ ಇಡ್ತಾಯಿದ್ದೀನಿ. ಒಂದೊಂದು ದಿನ ಒಂದೊಂದು ಥರ ಇರುತ್ತೆ. ಏನಾದರೂ ಬಾತ್ರೂಮ್ ತೊಳೆದಿದ್ರೆ ಅಥವಾ ನಾನ್ ವೆಜ್ ತಿಂದಿದ್ರೆ ಅಂತಂದರೆ ಸ್ನಾನ ಮಾಡ್ಕೊಂಬಂದು ಹೊಸ್ಲನ್ನ ಕ್ಲೀನ್ ಮಾಡ್ತೀನಿ. ನಾನ್ ವೆಜ್ಜು ಏನೂ ತಿಂದಿಲ್ಲ ಅಂತಂದರೆ ನಾನು ಸ್ನಾನ ಮಾಡೋದಕ್ಕೂ ಮುಂಚೆನೇ ಹೊಸ್ಲನ್ನ ಒರೆಸ್ತೀನಿ. ಸೊ ಆದಷ್ಟು ನಾವು ಫ್ರೆಶ್ ಅಪ್ ಆಗಿ ಬಂದು ಸ್ನಾನ ಎಲ್ಲ ಮುಗಿಸ್ಕೊಂಡು ಹೊಸ್ಲು ಕ್ಲೀನ್ ಮಾಡಿದ್ರೆ ಒಳ್ಳೆಯದು. ಸೊ ಕೆಲವೊಂದು ಟೈಮು ಒಂದೊಂದು ಒಂದೊಂದು ಸಲ ಇರುತ್ತೆ, ಆ ಟೈಮಲ್ಲಿ ಏನು ಮಾಡಿದ್ರೆ ಏನೂ ಆಗೋಲ್ಲ. ಆದಷ್ಟು ನಾವು ಸ್ನಾನ ಮಾಡಿಕೊಂಡು ಹೊಸ್ಲನ್ನ ಕ್ಲೀನ್ ಮಾಡಿಕೊಂಡ್ರೆ ಒಳ್ಳೆಯದು. ಇನ್ನಿವಾಗ ನಾನು ಸ್ನಾನ ಮಾಡ್ಕೊಂಬಂದು ಹೊಸ್ಲಿಗೆ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕ್ತಾಯಿದ್ದೀನಿ. ನಾನು ಹಾಕುವಾಗ ಆಲ್ಮೋಸ್ಟು ಒಂದು ಐದು ಹದಿನೈದು ಹಂಗಾಗಿತ್ತು. ಇನ್ನು ಇವತ್ತು ಬ್ರಾಹ್ಮಿ ಮುಹೂರ್ತ ನನಗೆ ಸಿಗಲಿಲ್ಲ. ಕೆಲವೊಂದು ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಆಗುತ್ತೆ, ಕೆಲವೊಂದು ದಿನ ಬ್ರಾಹ್ಮಿ ಮುಹೂರ್ತ ಸಿಗಲ್ಲ. ಸೂರ್ಯೋದಯ ಅಂದರೆ ಆರು ಆರೂವರೆ ಒಳಗಡೆ ಪೂಜೆ ಎಲ್ಲ ಮುಗಿಸ್ಬಿಡ್ತೀನಿ. ಆದಷ್ಟು ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳೋದ್ರಿಂದ ನಮಗೆ ಒಳ್ಳೆಯ ಎನರ್ಜಿ ಸಿಗುತ್ತೆ ಬಾಡಿಗೆ, ಮತ್ತು ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಮತ್ತು ಎಷ್ಟೋ ಸಮಯ ಇರುತ್ತೆ ಇಡೀ ದಿನ ಈ ಥರ ಬೆಳಗ್ಗೆನೇ ಸ್ವಲ್ಪ ಬೇಗ ಎದ್ದು ಕೆಲಸಗಳ ಮಾಡೋದ್ರಿಂದ. ಮತ್ತು ನಮಗೆ ಚಿಕ್ಕವರಿದ್ದಾಗ ನಮ್ಮ ಅಜ್ಜಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಿಸಿ ಓದಿಸ್ತಾ ಇದ್ರಲ್ವ, ಸೊ ಅದೊಂದು ನೆನಪಾಗುತ್ತೆ. ಮತ್ತು ನನ್ನ ಮಕ್ಕಳು ಕೂಡ ನಾನು ಇನ್ಮೇಲೆ ಐದು ಗಂಟೆಗೆ ಎದ್ದೇಳಿಸ್ಬಿಟ್ಟು ಅವ್ರನ್ನ ಓದೋಕ್ಕೆ ಹೇಳಬೇಕು. ಸೊ ಆದಷ್ಟು ಇವಾಗ ಇಂಜಿನಿಯರಿಂಗ್ ಅಂತಂದರೆ ಸಿಕ್ಸ್ ಮಂತ್ಸ್ ಒನ್ಸ್ ಎಕ್ಸಾಮ್ ಇದ್ದೇ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಕಷ್ಟಪಡಬೇಕು. ಅದರಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಓದೋದ್ರಿಂದ ಮೆಮೊರಿ ಪವರ್ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ನನ್ನ ಮಗನಿಗೆ ಮಗಳಿಗೆ ಹೇಳ್ತಾ ಇದ್ದೀನಿ, ಎದ್ದೇಳಿ ಅಪ್ಪ, ಎದ್ದೇಳಿ ಎದ್ದು ಎದ್ದು ಓದ್ಕೊಬೇಕು ಅಂತ. ಸೊ ನನ್ನ ಮಗನಿಗೆ ಒಂದು ಸ್ವಲ್ಪ ಲೇಜಿ, ಅವನಿಗೆ ಯಾವ ಟೈಮಲ್ಲಿ ಬೇಕಾದ್ರೂ ಓದ್ತಾನೆ. ಬೆಳಗ್ಗೆ ಓದ್ತಂತಂದರೆ ತಲೆನೋವು ಬರುತ್ತೆ ನನಗೆ ಅಂತ ಅಳ್ತಾನೆ. ಈ ಅವಾಗೆಲ್ಲ ಹಿಂಗೆ ಮಾಡ್ತಿದ್ದ, ಈಗ ಏನು ಮಾಡ್ತಾನೆ ನೋಡಬೇಕು, ಎದ್ದೇಳಿಸ್ಬೇಕು ಇನ್ಮೇಲೆ ಐದು ಗಂಟೆಗೆ ಅಂತ. ನಾನು ಕೂಡ ಫಸ್ಟ್ ನಾವು ಕರೆಕ್ಟ್, ನಾವು ತಂದೆ ತಾಯಿ ಆದವರು ನಾವು ಎದ್ದು ನಾವೆಲ್ಲ ಮಾಡ್ತಾಯಿದ್ರೆ ಮಕ್ಕಳು ಕೂಡ ಆಟೋಮೆಟಿಕ್ಕಾಗಿ ಕಲ್ತ್ಕೊಂಡ್ಬಿಡ್ತಾರೆ. ನಾನು ಒಂದು ಸ್ವಲ್ಪ ದಿನ ಸುಮ್ಮನೆ ಇರ್ತೀನಿ, ಒಂದು ಫಿಫ್ಟೀನ್ ಡೇಸ್ ಒಂದು ತಿಂಗಳು, ಆಮೇಲೆ ಅವನೇ ಕಲ್ತ್ಕೊತಾನೆ. ನನ್ನ ಮಗಳು ಏನಾದರೂ ಹೇಳಿದ ತಕ್ಷಣ ಚೇಂಜ್ ಮಾಡಿ ಚೇಂಜ್ ಆಗಿಬಿಡ್ತಾಳೆ. ಆದರೆ ನನ್ನ ಮಗ ಒಂದು ಸ್ವಲ್ಪ ಲೇಟು, ಅಂದರೆ ಏನಾದರೂ ಒಂದನ್ನು ಹೇಳಿದ್ರೆ ಅದನ್ನು ಕಲಿಯೋದು ಸ್ವಲ್ಪ ಲೇಟು. ಹಾಗಾಗಿ ಅಂದರೆ ನಾವೇನಾದ್ರು ಹೇಳಿದ್ದನ್ನು ಪಟ್ಟಂತ ಫಾಲೋ ಮಾಡೋಲ್ಲ, ಸ್ವಲ್ಪ ಲೇಟು. ಮಗಳಿಗಿಂತ ಅವನು ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ, ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರಲ್ವ, ಹಾಗಾಗಿ. ಇನ್ನು ನಾನು ಇಲ್ಲಿ ರಾಯರ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಹಿಂದಿನ ದಿನನೇ ನಾನು ಟೆರೆಸ್ ಮೇಲೆ ಕಣಗ್ಲೆ ಹೂವು ಎಲ್ಲ ಕಿತ್ತು ಕಟ್ಟಿ ರೆಡಿ ಮಾಡಿದ್ನಲ್ವ. ಸೊ ಹೂವಿನ ಪ್ರೈಸ್ ಅಂತೂ ತುಂಬ ಇರೋದ್ರಿಂದ ಟೆರೆಸ್ ಮೇಲೆ ಹೂವು ಬಿಡ್ತಾ ಇರೋದ್ರಿಂದ ಮನಿ ಸೇವ್ ಆಗುತ್ತೆ. ಸೊ ಇವಾಗ ನಾನು ಫೋಟೋಗಳಿಗೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಕಣಗ್ಲೆ ಹೂವು ಎಲ್ಲ ಇಟ್ಬಿಟ್ಟು ಸೊ ನೋಡ್ತಾ ಇರ್ಬೋದು, ಇವಾಗ ಐದು ಮುಕ್ಕಾಲಾಗಿದೆ, ಆಗಲೇ ಬೆಳಗ್ಗೆ ಆಗ್ತಾಯಿತ್ತು. ಇನ್ನು ಇವಾಗ ನಾನು ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಪೂಜೆ ಮಾಡ್ಕೊಂಡು ಬರೋದಷ್ಟೇ. ಸೊ ಒಂದೊಂದೇ ಟಿ ವಿನಲ್ಲಿ ಒಂದೊಂದೇ ದೇವ್ರದ್ದು ಸುಪ್ರಭಾತಗಳು ಬರ್ತಾಯಿತ್ತು. ಇವಾಗ ಗುರು ದತ್ತಾತ್ರೇಯ ಅವ್ರದ್ದು ಬಂದಿತ್ತು. ಸೊ ಅದನ್ನ ಕೇಳ್ಕೊತ ನಾನು ಇಲ್ಲಿ ಪೂಜೆನ ಮಾಡ್ತಾಯಿದ್ದೀನಿ. ಇನ್ನು ನಾನು ಪೂಜೆ ಮಾಡುವಾಗ ಸೂರ್ಯ ಇನ್ನೂ ಹುಟ್ಟಿರಲಿಲ್ಲ, ಆರು ಗಂಟೆ ಆಗಿತ್ತು ನಾನು ಪೂಜೆ ಮಾಡಬೇಕಾದಾಗ. ಒಂದು ಆರು ಹತ್ತು ಹದಿನೈದು ಆರೂವರೆ ಹಿಂಗೆಲ್ಲ ಸೂರ್ಯ ಒಂದೊಂದು ದಿನ ಒಂದೊಂದು ಥರ ಹುಟ್ಟಿ ಬರ್ತಾರಲ್ವ ಅವರು. ನಾನು ಕೃಷ್ಣನ ದೇವಸ್ಥಾನಕ್ಕೆ, ವೆಂಕಟೇಶ್ವರ ಸ್ವಾಮಿಗೆ ಮತ್ತು ಪದ್ಮಾವತಿ ಅಮ್ಮನವ್ರಿಗೆ, ಶ್ರೀಕೃಷ್ಣ ರಾಧೆಗೆ ನಮಸ್ಕಾರ <laughs> ಮಾಡಿ ಅದಾದಮೇಲೆ ತುಳಸಿ ಪೂಜೆ ಮಾಡ್ತೀನಿ. ಮ ಫಸ್ಟು ಒಳಗಡೆ ಗಣಪನಿಗೆ ಪೂಜೆ ಮಾಡ್ಕೊಂಬಂದು ಆಮೇಲೆ ಇಲ್ಲಿ ತುಳಸಿ ಕಟ್ಟೆಗೆ ನಾನು ಪೂಜೆ ಮಾಡ್ಕೊತೀನಿ. ಆಮೇಲೆ ನಾನು ಗಟ್ಟಿ ಮನಸ್ಸು ಮಾಡಿದ್ದೀನಿ, ಯಾವ ಸೀಸನಲ್ಲೂ ನಾನು ಇನ್ಮೇಲೆ ನಿಲ್ಲಿಸ್ಬಾರ್ದು. ಬೆಳಗ್ಗೆನೇ ಅದೆಷ್ಟೇ ಚಳಿ ಇರಲಿ, ಅದೆಷ್ಟೇ ಮಳೆ ಇರಲಿ, ಇನ್ಯಾವ ಸೀಸನಲ್ಲೂ ನಾನು ಬೆಳಗ್ಗೆ ನಾಲ್ಕು ನಾಲ್ಕೂವರೆಗೆ ಎದ್ದೇಳೋದು ಬಿಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ನಮ್ಮ ಲೈಫ್ ಸ್ಟೈಲ್ನ ಚೆನ್ನಾಗಿದ್ದರೆ ನಾವು ಆರೋಗ್ಯವಾಗಿರ್ತೀವಿ. ನಮ್ಮ ಲೈಫ್ ಸ್ಟೈಲ್ನ ಚೆನ್ನಾಗಿಟ್ಕೊಂಡಿಲ್ಲ ಅಂದರೆ ಆಸ್ಪತ್ರೆಗೆ ದುಡಿತೀವಿ. ಹಾಗಾಗಿ ನಾವು ಬೆಳಗ್ಗೆನೇ ಈಗ ಈ ಥರ ಎದ್ದು ಎಲ್ಲ ಕೆಲಸಗಳನ್ನ ಮಾಡಿಕೊಂಡು ದೇವ್ರಿಗೆ ಪೂಜೆ ಮಾಡೋದ್ರಿಂದ ನಮ್ಮನ್ನು ನೋಡಿಕೊಂಡು ನಮ್ಮ ಮಕ್ಕಳು ಕೂಡ ಅದೇ ರೀತಿ ಆಗ್ತಾರಲ್ವ. ಹಾಗಾಗಿ ನನಗೆ ಎಸ್ಪೆಷಲಿ ಹೊರಗಡೆ ಹೋಗಿ ತಿರುಗಾಡೋದಕ್ಕಿಂತ ಜಾಸ್ತಿ ನನಗೆ ಮನೆಯಲ್ಲಿ ಮನೆ ನೀಟಾಗಿ ಇಟ್ಕೊಂಡು ಗಂಡ ಮಕ್ಕಳಿಗೆ ಒಳ್ಳೆ ಒಳ್ಳೆ ಅಡುಗೆ ಮಾಡಿಕೊಂಡು, ಅಂದರೆ ಎಲ್ದಿ ಆಗಿರೋಂಥ ಅಡುಗೆಗಳನ್ನ ಮಾಡಿಕೊಂಡು, ಸೊ ಆಮೇಲೆ ದೇವ್ರ ಪೂಜೆ ಮಾಡಿಕೊಂಡು ಏನಾದರೂ ಒಂದು ಬುಕ್ಸು ಓದೋದು ಅಥವಾ ದೇವ್ರ ಸಾಂಗ್ಸ್ ಕೇಳೋದು, ಈ ಥರ ಲೈಫ್ ಸ್ಟೈಲ್ ತುಂಬಾ ಇಷ್ಟ ಆಗುತ್ತೆ. ಇವತ್ತು ರಾಯರ ಪೂಜೆಗೆ ನಾನು ಏನೂ ನೈವೇದ್ಯ ಮಾಡಿರಲಿಲ್ಲ. ಕಲ್ಲು ಸಕ್ಕರೆ ಮತ್ತು ಒಂದು ಲೋಟದಲ್ಲಿ ನೀರು ಇಟ್ಬಿಟ್ಟು ತುಪ್ಪದ ದೀಪ ಹಚ್ಬಿಟ್ಟು ಈ ರೀತಿಯಾಗಿ ರಾಯರ ಪೂಜೆನ ಮಾಡಿದ್ದೀನಿ. ರಾಯರನ್ನ ನೋಡಿದಾಗ ನಮ್ಮನೇಲಿ ಯಾರೋ ಒಬ್ಬರು ವ್ಯಕ್ತಿ ಮತ್ತು ನನ್ನ ತಂದೆನೋ ಅಥವಾ ನಮ್ಮ ದೊಡ್ಡಪ್ಪನೋ ಅಂತ ಏನೋ ಒಂದು ರೀತಿ ಒಂಥರ ನಮಗೇನೋ ಗೊತ್ತಿರೋರು ಅಂತ ಅನ್ನಿಸ್ತಾ ಇರುತ್ತೆ ರಾಯರನ್ನ ನೋಡಿದಾಗ. ಸೊ ಇನ್ನು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಒಂದು ಲೋಟ ಕಾಫಿ ಮಾಡ್ಕೊಂಡು ಕುಡಿದು, ನಾನು ಇವಾಗೆಲ್ಲ ಕೆಲಸಗಳನ್ನ ಮುಗಿಸಿ ಪೂಜೆ ಎಲ್ಲ ಆದಮೇಲೆ ನಾನು ಕಾಫಿ ಕುಡಿಯೋದು. ಫಸ್ಟು ಬಿಸಿನೀರು ಕಾಸ್ಕೊಂಡು ಕುಡಿದು ಆಮೇಲೆ ಕಾಫಿ ಮಾಡ್ಕೊಂಡು ಕುಡಿದು ಒಂದು ಆರು ನಲವತ್ತು ಹಂಗಾಗಿತ್ತು. ಇವಾಗ ಬಂದುಬಿಟ್ಟು ನಾನು ಟಿಫನ್ನ ಮಾಡ್ತಾಯಿದ್ದೀನಿ. ನಾನು ಎಂಟು ಗಂಟೆಗೆ ರೆಡಿ ಮಾಡಿಬಿಡ್ತೀನಿ ಟಿಫನ್ನ. ಸೊ ಈ ರೀತಿಯಾಗಿದೆ ಫ್ರೆಂಡ್ಸ್ ನನ್ನ ಲೈಫ್ ಸ್ಟೈಲು. ಸೊ ನಿಮಗೂ ಕೂಡ ಇದೊಂದು ಮೋಟಿವೇಶನ್ ಸಿಗುತ್ತೆ. ನೀವು ಕೂಡ ಇನ್ಮೇಲೆ <laughs> ಬೇಗ ಎದ್ದೇಳಿ ಬೆಳಗ್ಗೆ ಆರು ಗಂಟೆ ಅಷ್ಟೊತ್ತಿಗೆ ಪೂಜೆ ಮಾಡ್ತೀರಾ ಅಂತ ಅಂದ್ಕೊತೀನಿ. ಸೊ ಆದಷ್ಟು ಈ ಥರ ಮಾಡೋದ್ರಿಂದ ಮನೆ ಏಳಿಗೆ ಆಗುತ್ತೆ, ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ನಮ್ಮನ್ನು ನೋಡಿಕೊಂಡು ನಮ್ಮ ಮಕ್ಕಳು ಕೂಡ ಇದೇ ಫಾಲೋ ಮಾಡ್ಕೊಂಡು ಬರ್ತಾರೆ ಅಲ್ವಾ. ಹಾಗಾಗಿ ನಾನು ಇನ್ಮೇಲೆ <laughs> ಈ ಥರನೇ ನನ್ನ ಲೈಫ್ ಸ್ಟೈಲ್ ಇಟ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರ್ಯಾರು ನನ್ನ ವ್ಲಾಗ್ಸ್ನ ನೋಡಿ ಇನ್ನು ಮುಂದೆ ನಾನು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಇಡೀ ದಿನ ಏನೇನು ಕೆಲಸ ಮಾಡ್ಕೊತೀನಿ ಅನ್ನೋದೆಲ್ಲ ವ್ಲಾಗ್ಸ್ ಬರುತ್ತೆ. ನೀವೆಲ್ಲೂ ಸ್ಕಿಪ್ ಮಾಡದೆ ಪ್ರತಿಯೊಂದು ವ್ಲಾಗ್ಸು ನೀವು ಫಾಲೋ ಮಾಡ್ತೀರಾ ಅಂತ ಅಂದ್ಕೊತೀನಿ. ಸೊ ಯಾರೆಲ್ಲ ನನ್ನ ನನ್ನ ಥರ ಬೆಳಗ್ಗೆನೇ ನಾಲ್ಕೂವರೆಗೆ ಎದ್ದು ನಿಮ್ಮ ಡೇನ ಶುರು ಮಾಡ್ತೀರಾ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನನಗೂ ಕೂಡ ಖುಷಿ ಆಗುತ್ತೆ ನನ್ನ ಜೊತೆ ನೀವೆಲ್ಲ ಯಾರ್ಯಾರು ಎದ್ದಾಳ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು. ನಾನಿಲ್ಲಿ ಇವತ್ತು ಟಿಫನ್ಗೆ ಚಪಾತಿ ಮತ್ತು ಟೊಮೆಟೊ ಗೊಜ್ಜನ್ನ ಮಾಡ್ತಾಯಿದ್ದೀನಿ. ಇವಾಗ ಟೊಮೆಟೊ ರೇಟ್ ಕಡಿಮೆ ಇರೋದ್ರಿಂದ, ಟೊಮೆಟೊನಲ್ಲಿ ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ಯಾವುದು ತರಕಾರಿ ತುಂಬ ಕಮ್ಮಿ ಇರುತ್ತೋ ಅಂಥ ತರಕಾರಿನ ಹೆಚ್ಚಾಗಿ ನಾವು ತಿಂತಾಯಿದ್ದರೆ ಹೆಲ್ತ್ಗೂ ಕೂಡ ಒಳ್ಳೆಯದು ಮತ್ತು ಕಮ್ಮಿ ರೇಟು ಕೂಡ ಅಲ್ವಾ. ಹಾಗಾಗಿ ನಾನಿವತ್ತು ಟೊಮೆಟೊ ಗೊಜ್ಜು ಮತ್ತು ಚಪಾತಿ ಮಾಡ್ತಾಯಿದ್ದೀನಿ. ಇದು ರೈಸ್ಗೆ ಆಗುತ್ತೆ, ಚಪಾತಿಗೂ ಆಗುತ್ತಲ್ವ, ಹಾಗಾಗಿ. ಆಮೇಲೆ ನಾನು ಟಿಫನೆಲ್ಲ ಮಾಡಿಟ್ಟು ನಾನು ಟಿಫನೆಲ್ಲ ತಿಂದ್ಕೊಂಡು ನಿದ್ದೆ ಬಂತು ಅಂತಂದರೆ ಹೋಗಿ ಒನ್ ಅವರ್ ಹಂಗೆ ಮಲಗ್ತೀನಿ. ಇಲ್ಲ ಅಂತಂದರೆ ಸುಮ್ಮನೆ ರೆಸ್ಟ್ ಮಾಡ್ತೀನಿ. ಇಲ್ಲಾಂದರೆ ಬೆಳಗ್ಗೆ ಬೇಗ ಎದ್ದಿರ್ತೀವಲ್ವ, ಸೊಂಟ ನೋವು ಬರೋದು ಮತ್ತು ಏನೋ ಒಂಥರ ಸುಸ್ತು ಅಂತ ಅನಿಸೋದು, ನಿದ್ದೆ ಬರೋಂಗೆ ಆಗೋದು, ಈ ಥರ ಎಲ್ಲ ಆಗ್ತಾಯಿರುತ್ತೆ. ಹಾಗಾಗಿ ಫುಲ್ಲು ನಾನು ರೆಸ್ಟ್ ಮಾಡ್ಕೊತೀನಿ. ಆಮೇಲೆ ಒಂದು ಮೂರುವರೆ ನಾಲ್ಕು ಗಂಟೆ ಈ ಟೈಮಲ್ಲಿ ಏನಾದರೂ ಕ್ಲೀನಿಂಗ್ ಇತ್ತು ಅಂತಂದರೆ ಅವತ್ತಿನ ಡೇದು ಏನು ಕೆಲಸ ಇರುತ್ತೋ ಅದನ್ನು ಮಾಡ್ಕೊತೀನಿ. ಅಂದರೆ ಟಾಯ್ಲೆಟ್ಸ್ ಕ್ಲೀನ್ ಮಾಡೋದಾಗಿರ್ಬೋದು, ಮತ್ತು ಇಲ್ಲಿ ಕಾರ್ ಪಾರ್ಕಿಂಗ್ ಕ್ಲೀನ್ ಮಾಡೋದಾಗಿರ್ಬೋದು, ಇನ್ಯಾವುದೋ ಡೀಪ್ ಕ್ಲೀನಿಂಗ್ ಎಲ್ಲ ಇತ್ತು ಅಂತಂದರೆ ಮೂರುವರೆ ನಂತರನೇ ಮಧ್ಯಾಹ್ನ ಊಟ ಮುಗಿಸಿ ಕೂಡ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ಕ್ಲೀನಿಂಗ್ ಕೆಲಸನ ಮಾಡ್ಕೊತೀನಿ. ಈ ಕಡೆ ಕ್ಲೀನಿಂಗು ಆಗುತ್ತೆ, ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಆಗುತ್ತೆ, ಮತ್ತು ಅಡುಗೆನೂ ಆಗುತ್ತೆ, ಟಿಫನ್ನು ಆಗುತ್ತೆ, ಸಾಕಷ್ಟು ಸಮಯನೂ ಕಳೀತೀವಲ್ವ. ಮತ್ತು ಸಂಜೆ ಟೈಮು ಸ್ವಲ್ಪ ಒಂದು ಟ್ವೆಂಟಿ ಮಿನಿಟ್ಸು ತರ್ಟಿ ಮಿನಿಟ್ಸು ಯೋಗ ಕೂಡ ನಾನು ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾವು ಎಷ್ಟೇ ಕೆಲಸ ಮಾಡಿದ್ರೂ ಕೂಡ ನಮ್ಮ ಬಾಡಿಗೆ ಎಕ್ಸಸೈಸ್ ತುಂಬಾ ಇಂಪಾರ್ಟೆಂಟು. ನಮ್ಮ ಮನಸ್ಸು ಮತ್ತು ನಮ್ಮ ಸ್ಕಿನ್ನು, ನಮ್ಮ ಆರೋಗ್ಯ ಎಲ್ಲನೂ ಕಾಪಾಡ್ಕೋಬೋದು ಎಕ್ಸಸೈಸು, ಯೋಗ ಮತ್ತು ವಾಕಿಂಗಿಂದ. ನನಗೆ ವಾಕಿಂಗೆಲ್ಲ ಟೆರೆಸ್ ಮೇಲೆ ಒಂದು ಒಂದು ಐದರಿಂದ ಹತ್ತು ರೌಂಡ್ ಮಾಡ್ಕೊತೀನಿ. ಹೊರಗಡೆ ಹೋಗೋಕ್ಕೆ ನನಗೆ ಅಷ್ಟು ಟೈಮ್ ಇರಲ್ಲ, ಹಾಗಾಗಿ ಟೆರೆಸ್ ಮೇಲೇ ಬಟ್ಟೆ ಗಿಟ್ಟೆ ಒಣ್ಗಾಕಕ್ಕೆ ಹೋದಾಗ, ತರಕ್ಕೆ ಹೋದಾಗ ನಾನು ವಾಕಿಂಗ್ ಮಾಡ್ಕೊತೀನಿ. ಮತ್ತು ಕೆಲವೊಂದು ಪಾಟ್ಸು ನಮಗೆ ಎಲ್ಲಿ ಎಕ್ಸಸೈಸ್ ಸಿಗೋಲ್ಲ ಅಲ್ಲೆಲ್ಲ ಒಂದು ಸಂಜೆ ಒಂದು ಐದು ಐದೂವರೆ ಹಂಗೆ ಸ್ವಲ್ಪ ಹೊತ್ತು ಎಕ್ಸಸೈಸ್ ಮಾಡಿ ಆಮೇಲೆ ಮುಖ ತೊಳ್ಕೊಂಡು ಮತ್ತೆ ದೇವ್ರ ದೀಪ ಎಲ್ಲ ಹಚ್ಚಿ ಮುಂದಿನ ಕೆಲಸ ಏನು ಅಡುಗೆ ಇರುತ್ತೋ ಅದನ್ನು ಅಡುಗೆ ಒಂದು ಏಳುವರೆ ಎಂಟು ಗಂಟೆಗೆಲ್ಲ ಮುಗಿಸಿ ಊಟ ಕೂಡ ಒಂದು ಎಂಟೂವರೆ ಒಂಬತ್ತು ಗಂಟೆ ಒಳಗಡೆ ಊಟ ಕೂಡ ಮುಗಿಸೋಣ ಅಂತ ಅಂದ್ಬಿಟ್ಟು ಇನ್ಮೇಲೆ ನಾನು ನನ್ನ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಂಡಿದ್ದೀನಿ. ಇನ್ನು ಬುಧವಾರ ಮಾಡಿದ್ದು ಸಾರಿತ್ತು, ಅದನ್ನ ಬಿಸಿ ಮಾಡ್ಕೊತಾ ಇದ್ದೀನಿ. ನಾವು ಸಾರನ್ನ ಮತ್ತು ಯಾವುದೇ ಒಂದು ಫುಡ್ನ ಫ್ರಿಜ್ಜಲ್ಲಿ ಇಡೋದಿಲ್ಲ, ಆಚೆನೇ ಇಟ್ಟಿರ್ತೀನಿ. ಸೊ ಇವಾಗ ಅಳ್ಸೋಗಿದೆಯಾ ಏನಂತ ಒಂದು ಸಲ ಚೆಕ್ ಮಾಡಿ ಬಿಸಿ ಮಾಡೋಣ ಅಂತ ಅಂದ್ಬಿಟ್ಟು ಬಿಸಿ ಮಾಡ್ತಾಯಿದ್ದೀನಿ. ಇದು ಮಾಡಿದ್ದು ಅವತ್ತಿನಗಿಂತ ನೆಕ್ಸ್ಟ್ ಡೇ ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಇವಾಗ ಬಿಸಿ ಮಾಡಿ ಇಡ್ತಾ ಇದ್ದೀನಿ, ಮಧ್ಯಾಹ್ನಕ್ಕಾಗುತ್ತೆ ಅಂತ ಅಂದ್ಬಿಟ್ಟು. ಇನ್ನು ನಾನು ಗುರುವಾರ ಮತ್ತೇನು ವ್ಲಾಗ್ಸ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇವಾಗ ನಾಲ್ಕು ಗಂಟೆಗೆ ಎದ್ದೇಳ್ತಿದ್ದೀವಲ್ಲ, ಸ್ವಲ್ಪ ದಿನ ಸೆಟ್ ಆಗೋವರೆಗೂ ಕಷ್ಟ, ಒಂದು ಸ್ವಲ್ಪ ಸೊಂಟ ನೋವು, ಸುಸ್ತು ಇದೆಲ್ಲ ಇರುತ್ತೆ. ಹಾಗಾಗಿ ನಾನು ವ್ಲಾಗ್ಸ್ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಅಪ್ಲೋಡ್ ಕೂಡ ನಾನು ಮಾಡಲಿಲ್ಲ ವೀಡಿಯೋಸ್ನ. ಇನ್ನು ಶುಕ್ರವಾರ ದಿನ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿಕೊಂಡೆ. ಮಾಡಿ ಅದಾದಮೇಲೆ ರೆಸ್ಟ್ ಮಾಡಿ ಮತ್ತು ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಶುಕ್ರವಾರ ಗ್ರಾಸರಿ ತರಕ್ಕೆ ಹೋದೆ. ನನ್ನ ಮಗ ಕಾಲೇಜಿಂದ ಮಧ್ಯಾಹ್ನನೇ ಒಂದು ಎರಡು ಗಂಟೆಗೆ ಬಂದ. ಹಾಗಾಗಿ ಗಾಡಿ ಇತ್ತಲ್ವ, ಒಂದು ಮಧ್ಯಾಹ್ನ ಮೂರುವರೆ ಹಂಗೆ ನಾನು ಡಿ ಮಾರ್ಟ್ಗೆ ಹೋಗ್ಬಿಟ್ಟು ಗ್ರಾಸರಿ ಎಲ್ಲ ತೊಗೊಂಡು ಬಂದೆ. ನಾನು ಒಬ್ಬಳೇ ಹೋಗ್ಬಿಡ್ತೀನಿ, ನನ್ನ ಮಗನ್ನ ಬಾ ಹೋಗ್ಬರೋಣ ಅಂತ ಅಂದೆ, ಅವನು ಬರಲಿಲ್ಲ. ಸರಿ ಅಂತ ಅಂದ್ಬಿಟ್ಟು ನಾನು ಒಬ್ಬಳೇ ಹೋಗ್ಬಿಟ್ಟು ಈ ಬ್ಯಾಗ್ನ ಮುಂದೆಗಡೆ ಇಟ್ಕೊಂಡು ಎಲ್ಲ ಐ ಐಟಮ್ಸ್ನು ಮುಂದೆಗಡೆ ಹಾಕ್ಕೊಂಡ್ಬಿಟ್ಟು ಬಂದ್ಬಿಡ್ತೀನಿ. ಸುಮ್ಮನೆ ಏನಕ್ಕೆ ಆಟೋಗಳಿಗೆಲ್ಲ ಅಷ್ಟೊಂದು ದುಡ್ಡು ಖರ್ಚು ಮಾಡೋದು ಅಂತ ಅಂದ್ಬಿಟ್ಟು ನಾನು ಗಾಡಿಯಲ್ಲೇ ಹೋಗಿ ಬರ್ತೀನಿ. ಎಲ್ಲಿ ಖರ್ಚು ಮಾಡಬೇಕು ಅಲ್ಲಿ ಖರ್ಚು ಮಾಡೋಣ, ಎಲ್ಲಿ ಖರ್ಚು ಮಾಡಬಾರ್ದು ಅಲ್ಲಿ ಖರ್ಚು ಮಾಡೋದು ಬೇಡ ಅಂತ ಅಂದ್ಬಿಟ್ಟು ನಾನೇ ಒಬ್ಬಳೇ ಹೋಗ್ಬಿಟ್ಟು ಈ ಗ್ರಾಸರಿ ಎಲ್ಲ ತೊಗೊಂಡು ಬಂದೆ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋ ಟೈಮ್ ಬಂತು ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next ವಿಡಿಯೋದ ಸಿಗೋಣ. ಬಾಯ್.